ನಮಸ್ತೆ, Y5 ಟಿವಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಸಂಗೀತ ಅನ್ನುವಂಥದ್ದು ಮೂರು ಅಕ್ಷರಗಳ ಪದವಲ್ಲ, ಇದು ತುಂಬ ಅದ್ಭುತವಾದಂಥ ಕಲೆ. ಯಾರಿಗೂ ಕೂಡ ಅಷ್ಟು ಸಲೀಸಾಗಿ ಒಲಿಯುವಂಥದ್ದಲ್ಲ. ಎಲ್ಲರಿಗೂ ಗೊತ್ತಿದೆ, ಸಂಗೀತವನ್ನು ಕೇಳುವಂಥದ್ದು, ಅನುಭವಿಸುವಂಥದ್ದು, ಅದರ ರೀತಿ ನೀತಿಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಇದು ಬಹಳ ಕಷ್ಟಕರವಾದಂಥ ವಿಚಾರ. ಆ ಹಾದಿಯಲ್ಲಿ ಆ ಪ್ರಯಾಣವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ದೊಡ್ಡ ಸಾಧನೆಯೇ ಹೌದು ಅಂತ ಹೇಳ್ಬೋದು. ಹೌದು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ವಿಶೇಷವಾದಂಥ ಸಾಧಕಿಯನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಜೊತೆಗಿದ್ದಾರೆ Geetha Bhathad ಅವರು. ವೀಕ್ಷಕರೇ, ಇವರ ವಂಶ ಪಾರಂಪರ್ಯವೇ ಕಲಾ ಸೇವೆಗಾಗಿ ಮುಡುಪಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಜ್ಜಿ, ತಾತ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಈಗ Geetha Bhathad ಅವರ ಮಕ್ಕಳು ಕೂಡ ಸಂಗೀತ ಕ್ಷೇತ್ರಕ್ಕೆ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಇದು ಬಹಳ ಮಹತ್ವದ ವಿಚಾರ. ಹಾಗಿದ್ರೆ ಬನ್ನಿ, ಇವರ ಸಂಪೂರ್ಣವಾದಂಥ ಜೀವನದ ಯಶೋಗಾಥೆಯನ್ನು ತಿಳ್ಕೊಳ್ಳೋಣ. ಶಾಸ್ತ್ರೀಯ ಸಂಗೀತದ ಗಾಯಕರು, ಹಾಗೆ ಸುಗಮ ಸಂಗೀತದ ಗಾಯಕಿ ಇವರು. ಸೊ ವಿಶೇಷವಾಗಿ ನಾನು ಇವರನ್ನು ಈ ರೀತಿ ಪರಿಚಯ ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಗಾಯನ ರತ್ನ ರಾಜ್ಯ ಪ್ರಶಸ್ತಿಗೆ ಭಾಜನರಾದಂಥವರು, ಹರಿದಾಸ ಮಂಜರಿ ಎನ್ನುವಂಥ ವಿಶೇಷವಾದಂಥ ಪ್ರಶಸ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿರ್ತಕ್ಕಂಥ Geetha Bhathad ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಮಹಾಶಿವನ ಭಕ್ತೆ, ಸರಸ್ವತಿಯ ಪುತ್ರಿ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಧನ್ಯವಾದಗಳು. ಈ ಒಂದು ವಿಶೇಷ ಎಪಿಸೋಡ್ಗೆ ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ ನಿಮ್ಮೆಲ್ಲ ಟೀಮ್ಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಸಂಗೀತ ಅನ್ನುವಂಥದ್ದನ್ನ ಎಲ್ಲ ಕಲಾವಿದರು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಸಾಧ್ಯವಾದಂಥ ಮಾತು. ಆದರೆ ಈ ಒಂದು ದೊಡ್ಡ ಜರ್ನಿಯನ್ನು, ದೊಡ್ಡ ಪ್ರಯಾಣವನ್ನು ತಾವು ಮುಗಿಸ್ತಾ ಬಂದಿದ್ದೀರಿ. ಇದಿನ್ನೂ ಮುಂದುವರಿತಾ ಇದೆ. ಮುಗಿಸಿದ್ದೀರಿ ಅನ್ನೋದಕ್ಕಿಂತ ಮುಂದುವರಿಸ್ಕೊಂಡೇ ಬಂದಿದ್ದೀರಿ. ಸೊ ಹೇಗೆ ಆರಂಭ ಆಯಿತು ಮ್ಯಾಮ್? ಮೊದಲನೇದಾಗಿ Geetha Bhathad ಅವರ ಬಾಲ್ಯದ ಬಗ್ಗೆ ಹೇಳೋದಾದರೆ.
ಸಂಗೀತ ಅನ್ನೋದು ಅದು ಎಲ್ಲೋ ಒಂದು ಘಟ್ಟ ಮುಟ್ಟೋವಂಥದ್ದಲ್ಲ, ಅದೊಂದು ಸಾಗರ ಜರ್ನಿ ಅಂತ ಹೇಳಬಹುದು. ಅದು ಶುರುವಾಗಿದ್ದು ನನಗೆ ಮನೆಯಲ್ಲೇ. ಮನೆಯಲ್ಲಿ ನಮ್ಮ ತಾತನವರು ನನ್ನ ಮೊದಲನೇ ಗುರುಗಳು, ವಿದ್ವಾನ್ ಶ್ರೀ ಘಂಟಾಚಾರ್ಯರು, ಶ್ರೀ ಭಿ ಘಂಟಾಚಾರ್ಯರು ಅಂತ. ಅವರು ಒಳ್ಳೆ ವಯಲಿನ್ ವಾದಕರು ಹಾಗೂ ಗಾಯಕರು ಆಗಿದ್ದರು. ಅವರು ನನ್ನ ಮೊದಲನೇ ಗುರು. ಹಾಗೂ ಅಜ್ಜಿ ಶ್ರೀ ಭವಾನಿ ದೇವಿಯವರು ಹಾಡುಗಾರರು. ಆಮೇಲೆ ತಾಯಿ ಗಂಗಾಂಬಿಕಾ ಅವರು ವೀಣೆ ನುಡಿಸ್ತಾ ಇದ್ರು. ಅಪ್ಪ ತರಳಬಾಳು ಸಂಸ್ಥೆಯಲ್ಲಿ ವಿಡಿಯೋಗ್ರಫಿ ಮಾಡ್ತಾಯಿದ್ರು. ಸೊ ಸ್ವಲ್ಪ ಎಲ್ಲೋ ತರಳಬಾಳು ಸಂಸ್ಥೆ ನನಗೆ ಆ ಬಾಲ್ಯದಲ್ಲಿ ತುಂಬ ಅಡಿಪಾಯನ ಹಾಕ್ತು ಅಂತ ಹೇಳಬಹುದು. ಅದೇ ಒಂದು ಕಲ್ಚರಲ್ಲಿ, ವಾತಾವರಣದಲ್ಲಿ ಬೆಳೆದ ಕಾರಣ ಇರಬಹುದು.
ಸಂಗೀತ ಇರಬಹುದು, ನೃತ್ಯ ಇರ್ಬೋದು. ನಾನು ಭರತನಾಟ್ಯಂ ಕಲಾವಿದೆ ಕೂಡ, ಜೂನಿಯರ್ ಆಗಿದ್ದೆ. Used to give programs earlier.
ಹ್ಮ್ ಹ್ಮ್
ಆಮೇಲೆ ನಾಟಕೋತ್ಸವಗಳು. ಸೊ ಈ ಮೂರೂ ಪ್ರಾಕಾರಗಳನ್ನು ಪರ್ಫಾರ್ಮಿಂಗ್ ಆರ್ಟ್ ಫಾರ್ಮ್ಸ್ ಅಂತ ಕರಿತೀವಿ. ಅದಕ್ಕೆ ಅಡಿಪಾಯ ಹಾಕಿದ್ದು ನಮಗೆ ನಮ್ಮ ಊರಲ್ಲಿ ಸಿರಿಗೆರೆ ಅಂತ ತರಳಬಾಳು ಸಂಸ್ಥೆಯಲ್ಲಿ.
ಹ್ಮ್
ಮೂಲತಃ ಚಿಕ್ಕಮಗಳೂರು ನಂದು, ಮಲೆನಾಡು ಸೈಡವಳು, ಅಪ್ಪ ಅಮ್ಮ ಎಲ್ಲ ಮಲೆನಾಡು ಸೈಡವರು.
ಹ್ಮ್ ಹ್ಮ್
ಅಲ್ಲಿಂದ ಗುರುಗಳು ಕರೆಸ್ಕೊಂಡ್ರು, ಹೀಗೆ ಒಬ್ಬರು ವಿದ್ವಾಂಸರು ಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ಅಲ್ಲಿಂದ ಇಲ್ಲಿ ಸೆಟ್ಲಾಗಿದ್ದು ನಾವು ತರಳಬಾಳು ಸಂಸ್ಥೆಯಲ್ಲಿ. ಅಲ್ಲಿಂದ ಜರ್ನಿ ಶುರುವಾಗಿದ್ದು. ಚಿಕ್ಕವಳು ಒಂದು 3.5-4 ಇಯರ್ಸಿಂದನೇ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಶಾಸ್ತ್ರೀಯ ಸಂಗೀತ, ಅದಕ್ಕೆ ಮತ್ತು ಅದ್ರ ಜೊತೆಗೆ ವಚನ ಗಾಯನಗಳು, ದಾಸರ ಪದಗಳು, ಭಾವಗೀತೆಗಳಿರಬಹುದು, ಚಲನಚಿತ್ರಗೀತೆಗಳಂದರೆ ನಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್
ಅದು ಸೊ ಎಲ್ಲ ಪ್ರಕಾರದ ಒಂದು ಪರಿಚಯಗಳು ಆಗ್ತಾ ಬಂತು. ಸ್ಟೇಜ್ ಪರ್ಫಾರ್ಮೆನ್ಸ್ ತುಂಬ ಕೊಡ್ತಾ ಇದ್ವಿ ಸಂಸ್ಥೆಯಲ್ಲಿ ಇದ್ದಿದ್ದರಿಂದ.
ಓಕೆ.
ಅದ್ರ ಜೊತೆಯಾಗಿ ಭರತನಾಟ್ಯಂ ಗುರುಗಳನ್ನ ನಮಗೆ ಕರೆಸಿದ್ರು ಗುರುಗಳು ಹೊರಗಡೆಯಿಂದ. ಕರೆಸ್ಬಿಟ್ಟು ನಮ್ಮದೊಂದು ಟೀಮ್ ಸಹಿತ ಇತ್ತು, ಭರತನಾಟ್ಯ ಮಕ್ಕಳದು ಎಸ್ಪೆಷಲಿ.
ಹ್ಮ್
ಅದ್ರ ಜೊತೆ ಜೊತೆಯಾಗಿ ಥಿಯೇಟರ್ ರಂಗ ಕೃಷಿಯನ್ನು ಅಭ್ಯಾಸ ಮಾಡಿಸ್ತಾ ಇದ್ರು.
ಹ್ಮ್
ನೃತ್ಯ ರೂಪಕಗಳು ಇರಬಹುದು ಅಥವಾ ಬಸವ ತತ್ವದ ಬಗ್ಗೆ ಇರಬಹುದು.
ಹ್ಮ್
ಸೊ ಇದೆಲ್ಲದರದ್ದು ಒಂದು ಕಾನ್ಸೆಪ್ಟನ್ನ ಗುರುಗಳು ಇಟ್ಕೊಂಡು ವೇದಿಕೆಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಈಗಲೂ ಕೂಡ ತರಳಬಾಳು ಹುಣ್ಣಿಮೆ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ, ಗೊತ್ತಿರಬಹುದು ನಿಮಗೆಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ that is how all it started.
Okay
ಮೂಲತಃ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋಳು.
ಓಕೆ.
SIT ತುಮಕೂರಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡಿ ಸಿಸ್ಕೋ ಸಿಸ್ಟಮ್ಸಲ್ಲಿ ವರ್ಕ್ ಮಾಡಿದ್ದು.
ಹ್ಮ್
10 ಲಾಂಗ್ ಇಯರ್ಸ್ ಮಾಡಿದ ಮೇಲೆ ಸಮ್ವೇರ್ ಡಿಸೈಡ್ ಮಾಡಬೇಕಾಯಿತು, ವರ್ಕ್ ಮತ್ತು ಮನೆ, ಮಕ್ಕಳಿಬ್ರು ಚಿಕ್ಕ ಚಿಕ್ಕವರು. ಸೊ then ನನ್ನ ಗಾನ ಸಿದ್ಧಗಂಗಾ ಸಂಗೀತ ವಿದ್ಯಾಲಯ ಪ್ರಾರಂಭ ಮಾಡಿದ್ದು. ಮ್ಯೂಸಿಕ್ ಜರ್ನಿ ಯಾವಾಗಲೂ ಇತ್ತು.
ಓಕೆ.
ಹಾಗಾಗಿ ಈಗ ಪಾಸ್ಟ್ ಫ್ಯೂ ಇಯರ್ಸಿಂದ ನಾನು ಕಂಪ್ಲೀಟ್ಲಿ ಇದರಲ್ಲೇ ಇದ್ಬಿಟ್ಟು ಆ ಮ್ಯೂಸಿಕಲ್ ಜರ್ನಿನ ಮಾಡೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ನಮ್ಮ ಸೀನಿಯರ್ ಗುರುಗಳಿರಬಹುದು, ವಿದ್ವಾಂಸರುಗಳಿರಬಹುದು, ಸುಮಾರು ಕಾನ್ಸರ್ಟ್ಸ್ ಅಟೆಂಡ್ ಮಾಡ್ತೀನಿ ಕೇಳಲಿಕ್ಕೆ.
ಹ್ಮ್
ಸೊ ಕಲಿಕೆ ನಿರಂತರ.
ಹ್ಮ್ ಹ್ಮ್
ಹೀಗೆ ಜರ್ನಿ ಪ್ರಾರಂಭ ಆಗಿದ್ದು. ಈಗ ರೈಟ್ ನಾವು ನಮ್ಮ ಗಾನ ಸಿದ್ಧಗಂಗದಲ್ಲಿ ಸುಮಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಶಾಸ್ತ್ರೀಯ ಸಂಗೀತದ ಜೊತೆಯಾಗಿ ಸುಗಮ ಸಂಗೀತ ಕೂಡ. ಸುಗಮ ಸಂಗೀತ ಅಂದರೆ ನಾವು ಶ್ಲೋಕಗಳು, ಜಾನಪದ ಗೀತೆಗಳು, ಭಾವಗೀತೆಗಳು, ವಚನಗಳು, ದಾಸತತ್ವಗಳು, ಮಕ್ಕಳಿಗೋಸ್ಕರ ನೋಟು ಸ್ವರ ಅಂತ ಚಿಕ್ಕ ಚಿಕ್ಕ ಕಾಂಪೋಸಿಷನ್ಸ್ನ ಹಾಡಿಸ್ತೀವಿ, ಭಜನ್ಸ್ ಹಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಆಗ್ತಾ ಇದೆ ಅಲ್ಲಿ. ಅದ್ರ ಜೊತೆಗೆ ದೊಡ್ಡವರು ಕೂಡ. ಈಗ ಸಂಗೀತ ಅಥವಾ ಯಾವುದೇ ಕಲೆ ಮಕ್ಕಳಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ವಯೋಮಾನದ ಜನರು ಎಲ್ಲ ಕಾಲದಲ್ಲೂ ಕಲಿಯುವಂತಹ ಒಂದು ವಿದ್ಯೆಗಳವು.
ಸೀಮಿತ ಅಲ್ಲ.
ಅದನ್ನು ನಾವು ನಮ್ಮ ಕೈಲಾದ ಒಂದು ಪ್ರಯತ್ನ ಮಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಅದು ಹಾಗೆ ಮುಂದುವರಿಬೇಕು, ಇನ್ನೂ ಉತ್ತಮ ರೀತಿಯಲ್ಲಿ ಮುಂದುವರಿಬೇಕು ಅಂತ ನನ್ನ ಅನಿಸಿಕೆ, ಹಾರೈಕೆ.
ಇಡೀ ಕುಟುಂಬದವರೇ ಎಲ್ಲರೂ ಕೂಡ ಸಂಗೀತದಲ್ಲಿ ಮುಳುಗಿದ್ರು, ಅದಕ್ಕೋಸ್ಕರ ಜೀವನವನ್ನ ಮುಡಿಪಾಗಿಟ್ರು. ಎಲ್ಲ ಒಂದು ಕಡೆ ಮಧ್ಯೆ ನೀವು ಒಂದು 4 ವರ್ಷದಿಂದ ಈ ಪಯಣವನ್ನ ಆರಂಭ ಮಾಡಿದ್ರಿ. ನಿಮಗೆ ಹೇಗೆ ಹೇಳ್ತಾ ಇದ್ರು ಮನೆಯವರೆಲ್ಲ? ಅಂದರೆ ಮುಂದೆ ದೊಡ್ಡ ಕಲಾವಿದೆ ಆಗ್ತಾರೆ, ಈ ಥರದ್ದು ಯಾವುದೋ ಒಂದು ಸಂಸ್ಥೆಯನ್ನ ಓಪನ್ ಮಾಡ್ತಾರೆ ಅನ್ನುವಂಥ ಯೋಚನೆ ಅವಾಗ ಯಾರಾದರೂ ನಿಮ್ಗೆ ಹೇಳ್ತಿದ್ರ? ಶಾಲೆನಲ್ಲಿ ಗುರುಗಳಿರಬಹುದು ಯಾರಾದರೂ?
ಖಂಡಿತ ಇರಲ್ಲ. ಏಕೆಂದರೆ ಇನಿಷಿಯಲ್ ಡೇಸಲ್ಲಿ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡೇ ಇರಲಿಲ್ಲ. ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿತ್ತು. ಮನೇಲೇ ಇತ್ತು, ಹೇಳ್ಕೊಡೋರು, ಎಲ್ಲ ನಡೀತಾ ಇತ್ತು. ಬಟ್ ನಾನು PUCಗೆ ಬಂದಾಗ ಸೀನಿಯರ್ ಎಕ್ಸಾಮ್ ತೊಗೊಳ್ಬೇಕಾಯ್ತು ಶಾಸ್ತ್ರೀಯ ಸಂಗೀತದ್ದು. ಆವಾಗ ಅದೊಂದು ನಿರ್ಣಾಯಕ ಘಟ್ಟ, ನಾವು ಏನು ಕೋರ್ಸ್ ಮಾಡ್ತೀವಿ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ. ನಂದು CET, engineering, medical ಅದು ಡಿಸೈಡ್ ಆಗ್ತಾಯಿತ್ತು. ಈ ಕಡೆ ನಂದು ಸೀನಿಯರ್ ಮ್ಯೂಸಿಕ್ ಎಕ್ಸಾಮ್ ಇತ್ತು. ಎಲ್ಲೋ ಒಂದು ಕಡೆ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು, ಬೇಡ ಮ್ಯೂಸಿಕ್ದು ಏನೋ ಯಾಕೆ ಅಷ್ಟೊಂದು ಇದು ಮಾಡಿಕೊಂಡು ಅನ್ನೋ ಲೆವೆಲಲ್ಲಿದ್ದೆ. ಆವಾಗ ನಮ್ಮಮ್ಮ, ಅಮ್ಮ she was the pillar actually.
Okay.
ತುಂಬ ಮಿಸ್ ಮಾಡ್ತಾ ಇದ್ದೀನಿ ಇವತ್ತು. ಇಂಜಿನಿಯರಿಂಗ್ ಇರುವಾಗಲೇ ತೀರ್ಕೊಂಡ್ಬಿಟ್ರು ಅಮ್ಮ.
ಹ್ಮ್ ಹ್ಮ್ ಹ್ಮ್.
So she was the pillar to push me, ಇಲ್ಲ ನೀನು ಮಾಡ್ಕೊಳ್ಳೇಬೇಕು.
okay.
ಸೊ ಆವಾಗ ಅವರ ಮಾತಿಗೆ ಕಟ್ಟು ಬಿದ್ದು ನಾನು ಸೀನಿಯರ್ ಮಾಡಿಕೊಂಡು ಗ್ರ್ಯಾಜುಯೇಷನ್ ಮಾಡ್ಕೊಂಡಿದ್ದು ಮ್ಯೂಸಿಕ್ಕಲ್ಲಿ.
ಹ್ಮ್ ಹ್ಮ್.
ಅದಲ್ಲದೆ ಅದ್ರ ಜೊತೆಗೆ ಸುಮಾರು ಕಾಂಪಿಟೇಷನ್ಸು, ಮ್ಯೂಸಿಕ್ ಕಾಂಪಿಟೇಷನ್ಸ್ ಇರ್ಬೋದು. ನಾವು ಊರಲ್ಲಿ ಹಳ್ಳಿನಲ್ಲಿದ್ದಿದ್ದು. ಸೊ ಅಲ್ಲಿ ಗುರುಗಳು ಸಂಸ್ಥೆ ಕಡೆಯಿಂದ ಏನೇನು ಮಾಡ್ತಾಯಿದ್ರು ಅದೆಲ್ಲ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವರು ಫೋರ್ಸ್ ಮಾಡ್ತಾಯಿದ್ರು. ನಾನು ಖುಷಿಯಿಂದ ಏನು ಹೋಗ್ತಾ ಇರಲಿಲ್ಲ, ಫೋರ್ಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ಅದು ಹಂಗೆ ಮಾಡ್ತಾ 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 ಎಲ್ಲೋ ಅದೊಂಥರ ಅಡಿಕ್ಷನ್ ಬೆಳ್ಕೊಂಬಿಡುತ್ತೆ, ಸ್ಟೇಜ್ ಅಡಿಕ್ಷನ್ಸ್ ಅಂತೀವಿ, ಅದು ಬೆಳ್ಕೊಂಬಿಡುತ್ತೆ.
ಹಾ ಹಾ ಹಾ.
ಸೊ ಆಮೇಲೆ ಅಲ್ಲೇನೋ ನಡೀತಾ ಇದೆ ಅಂದರೆ ಕಾರ್ಯಕ್ರಮ, ಅಲ್ಲಿ ನಾನ್ಯಾಕಿಲ್ಲ ಅನ್ನೋ ಲೆವೆಲಿಗೆ ಯೋಚನೆ ಮಾಡೋ ಥರ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾವುದೋ ಒಂದು ವೇದಿಕೆ ಕಾರ್ಯಕ್ರಮ ನಡೀತಾ ಇದೆ, why am I not there ಅನ್ನೋ ಥರ ಯೋಚನೆ ಮಾಡೋ ಥರ ಪರಿಸ್ಥಿತಿ.
ಖಂಡಿತ ಅಲ್ಲಿನ ಒಂದು ಪರಿಸ್ಥಿತಿ, ಭಾವನೆಗಳೆಲ್ಲ ನಮ್ಮನ್ನ ಸೆಳೀತಾ ಇರುತ್ತೆ. ನಾನು ಅಲ್ಲಿ ಕೆಲಸ ಮಾಡೋಳಾಗಿ ಅಲ್ಲಿರ್ಬೇಕಾದವಳು ಇಲ್ಲಿದ್ದೀನಿ ಅನ್ನುವಂಥ.
ಕೂತಿದ್ದೀನಲ್ಲ.
ಹ್ಮ್ ಹ್ಮ್.
ಸೊ ಆ ಒಂದು ವಿಷಯ ಕಾಡ್ತಾ ಬಂತು. ಹಾಗೆ ಅದು ಜರ್ನಿ ಶುರುವಾಗಿದ್ದು ನನಗೆ. ಖಂಡಿತ ನಾನು ಮ್ಯೂಸಿಕ್ನ ಮೇನ್ ಸ್ಟ್ರೀಮಾಗಿ ತಗೊಳ್ಳೋ ಒಂದು ದಿನಗಳನ್ನು ಬರುತ್ತೆ ಅಂತ ನಾನು ಖಂಡಿತ ಊಹೆ ಕೂಡ ಮಾಡಿರಲಿಲ್ಲ. ಇಂಜಿನಿಯರಿಂಗು ಕೂಡ ನನಗೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮೆಡಿಕಲ್ ಮಾಡಬೇಕಂತ ತುಂಬ ಆಸೆ ಇದ್ದಿದ್ದು, ಸಿಕ್ಕಿತ್ತು ಕೂಡ. ಬಟ್ ಎಲ್ಲೋ ಸಮ್ ಡಿಸಿಷನ್ ಮೇಕಿಂಗಲ್ಲಿ ರಾಂಗ್ ಆಯಿತೋ ಅಥವಾ ಇನ್ನೇನೋ ಆಗಿಬಿಟ್ಟು ಇಂಜಿನಿಯರಿಂಗ್ ಲ್ಯಾಂಡಪ್ ಆಗಿದ್ದು. ಅದು ಮಾಡಿಬಿಟ್ಟು I was working. But later ನಾನು ಕೆರಿಯರ್ ಡಿಸಿಷನ್ಸ್ ಮಾಡಬೇಕಾದ್ರೆ this came up.
ಹ್ಮ್
ಹಾಗಾಗಿ ಫ್ಯೂ ಇಯರ್ಸಿಂದ ಮೇನ್ ಸ್ಟ್ರೀಮಲ್ಲಿ ಮಾಡ್ತಾಯಿದ್ದೀನಿ. ಆ ಒಂದು ದೃಢವಾದ ಹೆಜ್ಜೆ ಊರೋ ಒಂದು ಪ್ರಯತ್ನದಲ್ಲಿದ್ದೀನಿ ಇನ್ನು ಅಂತ ಹೇಳಬೇಕು.
ಹ್ಮ್
ಏಕೆಂದರೆ ದೊಡ್ಡವ್ರು ಹೇಳ್ತಾರೆ, ಎನಿ ಆರ್ಟ್ ಫಾರ್ಮ್ಯಾಟ್ ಅನ್ನೋದು ಶಿವನ ಮುಡಿಯಿಂದ ಅಡಿವರೆಗೂ ಹರಿಯೋ ಗಂಗೆ ಥರ, ಅದರಿಂದ ಎಷ್ಟು ತಗೋತೀವಿ ಅನ್ನೋದು ನಮಗೆ ಬಿಟ್ಟಿದ್ದು.
ಹ್ಮ್. ಓಕೆ.
ಸೊ ಅದೊಂದು ಕಂಟಿನ್ಯೂಸ್ ಆಗಿ ಫ್ಲೋ ಆಗುವಂತಹ ಒಂದು ದೇವಗಂಗೆ, ಅದು ನಮಗೆ ಬಿಟ್ಟಿದ್ದು, ನಾವು ಅದರಿಂದ ಎಷ್ಟು ತಗೋತೀವಿ ಅನ್ನೋದು ಅಂತ ಈ ಅದ್ಭುತ ಮಾತುಗಳನ್ನು ಹಾಡಿದ್ರು.
ಹ್ಮ್ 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 ಹ್ಮ್.
ಅದರಲ್ಲಿ ಒಂದು ಹನಿನಾದರೂ ತಗೊಳ್ಳೋ ಒಂದು ಪ್ರಯತ್ನದಲ್ಲಿ ನಾನಿರೋ ಅಂಥದ್ದು.
ಹಾಗಾಗಿ ಶಿವ ನನ್ನ ಆರಾಧ್ಯ ದೈವ. ನಾನು ಶಿವನ ತುಂಬ ಇಷ್ಟಪಡ್ತೀನಿ, ಮಹಾಶಿವನ. ಹಾಗಾಗಿ ವಚನ ಗಾಯನಗಳು ಬಂದಾಗ ತುಂಬ ಅದೆಲ್ಲೋ it connects me, ತುಂಬ ಕನೆಕ್ಟ್ ಆಗುತ್ತೆ. ವಚನ ಗಾಯನ ಇರ್ಬೋದು, ದಾಸರ ಪದಗಳಿರಬಹುದು, ನಮ್ಮ ತತ್ವಗಾಯನ ಅಂತೀವಿ, ಆಮೇಲೆ ಹರಿನಾಮ ಸಂಕೀರ್ತನೆಗಳಿರಬಹುದು, ಶಾಸ್ತ್ರೀಯ ಸಂಗೀತ. ಸೊ ಇದೆಲ್ಲದು somewhere I connect with. So ಅದಲ್ಲದೆ ನಮ್ಮ ಸುಗಮ ಸಂಗೀತದಲ್ಲಿ ಎಲ್ಲ ಜಾನರ್ಸು, ನಮ್ಮ ಜಾನಪದ ಸೊಗಡು ಇರಬಹುದು, ಕವಿಗಳ ಭಾವಗೀತೆಗಳಿರಬಹುದು, ಅಥವಾ ಏನೋ ಶ್ಲೋಕಗಳು, ಅದ್ಭುತವಾದ ಶ್ಲೋಕಗಳಿರಬಹುದು, ಇವೆಲ್ಲವೂ ಅವೊಂದು ಕಡೆ. ಸೊ ಇಷ್ಟೊಂದು ಸಂಪದ್ಭರಿತವಾದ ಒಂದು ದೈವವಿದ್ಯೆ ಸಂಗೀತ ಹೇಳಬೇಕು ಅಂದರೆ. ಸೊ ಹಾಗಾಗಿ ಅದು ಎಲ್ಲೋ ಸೆಳೆತ, ಅದು gradually it is occupying me. That is how.
ನಿಜಕ್ಕೂ ಹೌದು. ಈಗ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಈ ರೀತಿಯಾದಂಥ ಒಂದು ಹವ್ಯಾಸ, ಅಭ್ಯಾಸಗಳು ಕೂಡ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನೋದಕ್ಕೆ ನೀವೊಂದು ಉದಾಹರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಮಾಡಿದ್ದು ಇಂಜಿನಿಯರಿಂಗ್, ಆದರೆ 10 ವರ್ಷಗಳ ನಂತರ ಆಯ್ಕೆ ಮಾಡಿಕೊಂಡಿದ್ದು ನೀವು ಬೆಳೆದು ಬಂದಿದ್ದ ಹಾದಿಯನ್ನೇ ಮತ್ತೆ ನೀವು ಪುನರಾವರ್ತನೆ ಥರ ಆಯ್ಕೆ ಮಾಡ್ಕೊಂಡ್ರಿ ಅದನ್ನು. ಸೊ ಆಗ ನಿಮ್ಗೆ ಏನು ಅನ್ಸೋದಕ್ಕೆ ಶುರುವಾಯಿತು? ಅವತ್ತಿನ ದಿನ ನಾನು ಕಲ್ತಿದ್ದು ಇವತ್ತಿಗೆ ನನಗೆ ಜೀವನ ಕೊಡ್ತಾ ಇದೆ, ಅನ್ನ ಕೊಡ್ತಾ ಇದೆ, ಉದ್ಯೋಗ ಸೃಷ್ಟಿ ಮಾಡಿದೆ, ಒಂದಷ್ಟು ಮಕ್ಕಳಿಗೆ ನಾನು ಸಂಗೀತ ಪಾಠಗಳನ್ನು ಹೇಳ್ಕೊಡ್ತಾ ಇದ್ದೀನಿ, ನಾನು ಗುರು ಆಗೋದಕ್ಕೆ ಕಾರಣ ಆಗಿದೆ ಅನ್ನೋದು ಎಷ್ಟು ಹೆಮ್ಮೆ ಇದೆ ನಿಮಗೆ?
ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಮುಂಚೆ ಹೇಳಿದಾಗೆ ಇದೊಂದು ಜರ್ನಿ ಬೇಸಿಕಲಿ, <clears throat> ಕೊನೆ ಅಂತ ಇಲ್ಲ, ಮೊದಲು ಅಂತ ಇಲ್ಲ, ನಾವು ಶುರು ಮಾಡಬೇಕಷ್ಟೇ ಅದನ್ನು. ಆ ಜರ್ನಿ ಕರ್ಕೊಂಡು ಹೋಗುತ್ತೆ ಅದೇನೆ. ನಾವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಅದ್ರ ಕಡೆ ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ ಪ್ರೀತಿಯಿಂದ ಖಂಡಿತವಾಗೂ ಅದೇ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅದ್ರ ಜೊತೆಗೆ ಸಂಸ್ಕೃತದಲ್ಲಿ ಹೇಳ್ತಾರೆ, ಶಿಶುರ್ವೇತಿ ಪಶುರ್ವೇತಿ ವೇತಿಗಾನ ರಸಂಗಣಿ ಅಂತ. ಗಾನಸುಧೆ ಅನ್ನೋದು ಮಕ್ಕಳಾದಿಯಿಂದ ಪಶುಪಾಣಿ ಪಕ್ಷಿಗಳವರೆಗೂ ಅದು ಸ್ವರ್ಗದ ಅನುಭವ ಕೊಡುವಂತಹ ಒಂದು ವಿದ್ಯೆ ಅಂತ ಹೇಳ್ತಾರೆ. ದೈವ ವಿದ್ಯೆ ಬೇಸಿಕಲಿ. ಇವಾಗ ಅಮ್ಮ ಸರಸ್ವತಿ ವೀಣೆ ಹಿಡಿದಿದ್ದಾಳೆ, ವೀಣೆ ನುಡಿಸ್ತಾಳೆ. ನನ್ನ ಮಹಾಶಿವ ಡಮರು ನುಡಿಸ್ತಾನೆ. ಆಮೇಲೆ he is a wonderful dancer. And Krishna ಕೊಳಲು ನುಡಿಸ್ತಾರೆ, ನಾರದ ತುಂಬುರು, ಇವರೆಲ್ಲ ಒಳ್ಳೆ ಗಾಯಕರು ಕೂಡ. ಸೊ ಇದು ಎಲ್ಲೋ ದೈವವಿದ್ಯೆ, ನಾವು ಅವ್ರನ್ನ ಯಾರು ನೋಡಿಲ್ಲ, ನಮ್ಮ ಕಲ್ಪನೆಯಲ್ಲಿ ಇರುವಂಥವ್ರು, ಅದೊಂದು ಶಕ್ತಿ ಅಂತ ಕನ್ಸಿಡರ್ ಮಾಡೋರು. ಈಗ ಶಿವ ಅಂದರೆ ಏನು? ಪಂಚಭೂತಗಳಲ್ಲಿ ಲೀನ ಆಗಿರೋನು. ಸೊ ಅದಕ್ಕೊಂದು ರೂಪ ಕೊಟ್ಬಿಟ್ಟು ನಾವು ಶಾಸ್ತ್ರಗಳ ಮೂಲಕ ನೋಡ್ತಾ ಬಂದಿರೋವಂಥದ್ದು. ಇದು ಎಲ್ಲದರಲ್ಲೂ ಏನು ಕಾಮನ್ ಆಗಿರೋವಂಥದ್ದು ಅಂದರೆ ಆರ್ಟ್ ಫಾರ್ಮ್ಯಾಟ್. ನೀವು ಶಿಲ್ಪಕಲೆ ತಗೊಳ್ಳಿ, ಅಥವಾ ಚರಿತ್ರೆನ ತಗೊಳ್ಳಿ, ಅಥವಾ ಸಂಗೀತ ತಗೊಳ್ಳಿ, ಬೇರೆ ಮತ್ತೊಂದು ತಗೊಳ್ಳಿ, ಎಲ್ಲದರಲ್ಲೂ ಡಿಪಿಕ್ಟ್ ಆಗುವಂಥದ್ದು ಆ ದೈವವಿದ್ಯೆನೇ. ಸೊ ಹಾಗಾಗಿ ಸಮ್ವೇರ್ ಇದು ಮಕ್ಕಳಾದ, ನಾನು ಮುಂಚೆನೇ ಹೇಳಿದೆ ಇದನ್ನು, ಮಕ್ಕಳಿಗಷ್ಟೇ ಸೀಮಿತವಲ್ಲ, ಮಕ್ಕಳಾದಿಯಿಂದ ಎಲ್ಲ ವರ್ಗದ ಎಲ್ಲ ವಯೋಮಾನದ ಜನರಿಗೆ ಎಲ್ಲ ಕಾಲದಲ್ಲೂ ಕಲಿಯುವಂತಹ ಒಂದು ಅದ್ಭುತವಾದ ದೇವವಿದ್ಯೆ. ಮಕ್ಕಳದ್ದು ಅಂತ ಬಂದಾಗ ಅವರು ಬೆಳೀತಾ ಬೆಳೀತಾ ಬೆಳೆಯೋ ವಾತಾವರಣ ತುಂಬ ತುಂಬ ಇಂಪಾರ್ಟೆಂಟು. ನಾವು ಮಕ್ಕಳಿಗೆ ಏನು ಮಾಡ್ತೀವೋ ಬಿಡ್ತೀವೋ, ಅವರಿಗೊಂದು ಒಳ್ಳೆಯ ವಾತಾವರಣ ಕೊಟ್ಟರೆ ಮನೆಯಲ್ಲಿ, ಅವರು ಕಲಿಯೋ ಜಾಗದಲ್ಲಿ ಅವರು ಫ್ಲರಿಶ್ ಆಗ್ತಾರೆ. ಅಷ್ಟೇ ಮಾಡಬೇಕಾಗಿರೋದು ನಾವು. ಅದನ್ನೂ ಕೊಟ್ಟಿಲ್ಲ ಅಂತಂದರೆ it's a failure basically. So ಆ ಒಂದು ಬೆಳವಣಿಗೆಗೆ ನಾವು ಪೂರಕವಾದಂತಹ ವಿದ್ಯೆ ಅಂದರೆ ಅವರ ಕರಿಕ್ಯುಲಮ್ ಜೊತೆಗೆ ಈ ಥರ ವಿದ್ಯೆಗಳನ್ನು ಖಂಡಿತ ಕೊಡಬೇಕಾಗತ್ತೆ. ಅದು ನಮ್ಮನ್ನು ಒಂದು ಮಾರ್ಗದಲ್ಲಿ ಕರ್ಕೊಂಡು ಹೋಗುತ್ತೆ ಒಂದು, ಮತ್ತು ನಾವು ಪ್ರಪಂಚನ ನೋಡೋ ರೀತಿ ಬದಲಾಗ್ತಾ ಹೋಗುತ್ತೆ, ವಿಚಾರಗಳು ಬದಲಾಗ್ತಾ ಹೋಗುತ್ತೆ.
ಬದಲಾಗ್ತದೆ.
ಆಮೇಲೆ ಅದೊಂದು ಧೈರ್ಯ ಕೊಡುತ್ತೆ, ಯಾವುದೇ ಒಂದು ಪರಿಸ್ಥಿತಿಯಲ್ಲೂ we can still put up the show ಅಂತ.
ಹ್ಮ್ ಹ್ಮ್ ಓಕೆ.
ಈಗ ಬ್ಯಾಕ್ಗ್ರೌಂಡಲ್ಲಿ ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ we will come on the stage and will become something else ಅಲ್ವಾ?
ಹ್ಮ್
ಈಗ ಬ್ಯಾಕ್ಗ್ರೌಂಡಲ್ಲಿ ನಾವು ಬ್ಯಾಕ್ ಎಂಡ್ ಸ್ಟೇಜಲ್ಲಿ ಏನೋ ನಡೀತಾ ಇರುತ್ತೆ, ಇನ್ನೇನೋ ಡಿಸ್ಟರ್ಬೆನ್ಸ್ ಆಗಿರುತ್ತೆ, but still when we are on the stage we become an artist.
S.
ಆ ಒಂದು ಬ್ರೇವ್ನೆಸ್ನ, ಆ ಧೈರ್ಯನ, ಆ ಒಂದು ಮನೋಭಾವ, ಆ ಒಂದು ಜನರಾಸಿಟಿನ ಆರ್ಟ್ ಫಾರ್ಮ್ಯಾಟ್ ಖಂಡಿತ ಕೊಡುತ್ತೆ. ಆಮೇಲೆ ಅದು ಬರೀ ಎಮೋಷನಲ್ ಕಾನ್ಷಿಯಸ್ ಅಷ್ಟೇ ಅಲ್ಲದೆ ಹೆಲ್ತ್ ವೈಸ್, ಈಗ ನೀವು ಹಾಡುಗಾರಿಕೆ ಮಾಡಬೇಕು ಅಂದರೆ you need energy,
ಹ್ಮ್ ಹ್ಮ್ definitely.
Energy ಬೇಕು. ಅದೇ ರೀತಿಯ ಶ್ವಾಸಕೋಶಗಳ ಒಂದು ಪ್ರಬಲವಾದ ಕಾರ್ಯ ನಡೆಯುತ್ತೆ ಶ್ವಾಸಕೋಶಗಳದ್ದು. ಅಂದರೆ pranayama, nothing but singing is nothing but pranayama.
ಹ್ಮ್
ನಾವು ಉಸಿರನ್ನ ತಗೊಳ್ಳೋದು ಹಾಗೂ ಉಸಿರನ್ನು ಬಿಡಬೇಕಾದ್ರೆ ನಾವು ಹಾಡ್ತೀವಿ,
ಹ್ಮ್
ಆಮೇಲೆ ಹಾಡೋವಂಥದ್ದು. ಸೊ ಈ ಥರ ನಡೆಯೋ ಪ್ರಕ್ರಿಯೆ ಹಾಡುಗಾರಿಕೆ. ಸೊ ಇದರಲ್ಲಿ ಎಷ್ಟು ಎನರ್ಜಿ ಮತ್ತು ಎಷ್ಟು ಆಕ್ಸಿಜನ್ ನಮಗೆ ಸಪ್ಲೈ ಆಗುತ್ತೆ ಅಂದರೆ every cell will get activated. ಅದೊಂದು ಥೆರಪಿ ಕೂಡ. ಹೆಲ್ತ್ ವೈಸ್ ಅಷ್ಟೇ ಅಲ್ಲದೆ, ಮಾನಸಿಕವಾಗಿ ಅಷ್ಟೇ ಅಲ್ಲದೆ ಹೆಲ್ತ್ ವೈಸ್ ಕೂಡ ಇದೆಲ್ಲ ಬೆನಿಫಿಟ್ಸು ಅನ್ನಲ್ಲ, it modulates our self, vibrations ಆಗುತ್ತೆ ಬಾಡಿನಲ್ಲಿ.
hmm hmm
ಆಮೇಲೆ ನಮ್ಮ ದೃಷ್ಟಿ, ಜಗತ್ತನ್ನು ನೋಡೋ ದೃಷ್ಟಿಕೋನನೇ ಬದಲಿಸುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನನಗೆ ಸಂಗೀತ ಅಥವಾ ಎನಿ ಆರ್ಟ್ ಫಾರ್ಮ್ಯಾಟ್ ತುಂಬ ಹೆಲ್ಪ್ ಮಾಡಿದೆ. ಅಮ್ಮನ ಕಳ್ಕೊಂಡ್ಮೇಲೆ ತುಂಬ ದುಃಖದಲ್ಲಿದ್ದೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಹೊರಗಡೆ ತಂದಿದ್ದೇ ನನಗೆ ಸಂಗೀತ ಅಂತ.
ಖಂಡಿತ. ಏನಾಗಿತ್ತು ತಾಯಿ?
ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ಯಾವುದಕ್ಕೂ ಅವರು ಇರಲಿಲ್ಲ. ಅಂದರೆ
ಆ ಸಿಚುಯೇಷನ್ ಹೇಗಿತ್ತು? ನೀವಿನ್ನು ಇಂಜಿನಿಯರಿಂಗ್ ಓದ್ತಾ ಇದ್ರಿ, ಎಲ್ಲಿದ್ರಿ ನೀವು? ಆ ಒಂದು ಹ್ಮ್
ತುಮಕೂರಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಿದ್ದು. ನಾನು ನನ್ನ ತಂಗಿ ಇಬ್ಬರು, ಅಮ್ಮ ಮನೆ ಮಾಡಿದ್ರು ಅಲ್ಲಿ, ಮನೆಯಲ್ಲಿ ಇದ್ದಿದ್ದು. ಅಪ್ಪ ಊರಲ್ಲೇ ಇದ್ದರು, ಅಜ್ಜಿ ಇದ್ದರು.
ಹ್ಮ್
But it was a shock, still it is a shock to me.
ಹ್ಮ್ ಹ್ಮ್
ಇನ್ನೂ I am not able to believe that she is no more.
ಅವರು ಆರೋಗ್ಯವಾಗಿದ್ರ?
She was a wonderful healthy lady. ಎಲ್ಲೂ ಕೂಡ ಅವರಿಗೆ ಈ ಥರ ಆಗಬಹುದು ಅನ್ನೋ ಒಂದು ಪರಿಕಲ್ಪನೆಯೂ ಸಹಿತ ಇರಲಿಲ್ಲ ನಮಗೆ. ಹಾಗಾಗಿ ಈಗಲೂ ಕೂಡ ಊರಲ್ಲೇ ಇದ್ದಾರೆ ಅನ್ನೋ ಒಂದು ಖಯಾಲಲ್ಲೇ ಇದ್ದೀವಿ ನಾವು. ಅದು ಹಾಗೆ ಇರಲಿ. ಹಾಗಾಗಿ ಅವತ್ತಿಂದ ನಾನು ಊರಿಗೆ ಹೋಗಿಲ್ಲ.
ಹ್ಮ್
ಆಮೇಲೆ ಗುರುಗಳಿಂದ ಕರೆ ಬಂತು, ತರಳಬಾಳು ಗುರುಗಳಿಂದ ಕರೆ ಬಂತು, ಹೀಗೆ ಗುರುಗಳ ಆರಾಧನೆ ನಡೀತಾ ಇದೆ, ಅದಕ್ಕೆ ಬಂದು ವಚನ ಗಾಯನ ಮಾಡಿ ಅಂತ. So that was the first time ಅಮ್ಮ ಹೋದ್ಮೇಲೆ ಅಲ್ಲಿಗೆ ಹೋಗಿದ್ದು. Entire things was changed. ನಾವಿದ್ದ ಮನೆನ ಆ್ಯಕ್ಚುಲಿ ಗುರುಗಳಿಗೆ ಕೊಟ್ಟಿದ್ವಿ. ಸೊ ಈ ಥರ ಸುಮಾರು ಮಾರ್ಪಾಡುಗಳಾಗಿದ್ದು. ಅಲ್ಲಿ ಹೋಗಿದ್ದು ನಾನು ಒಬ್ಬ ಕಲಾವಿದೆ ಆಗಿ ಅಷ್ಟೇ. ಬಟ್ ಹಾಡಬೇಕಾದ್ರೆ ತುಂಬ ನೆನಪಾಗ್ತಾ ಇತ್ತು, ನಾನಿದ್ದೂರು, ಅಮ್ಮ, ಸೊ ಇದೆಲ್ಲ ನೆನಪಾಗ್ತಾ ಇತ್ತು. ಬಟ್ ಅದನ್ನೆಲ್ಲ ತೊಗೊಂಡು, ಧೈರ್ಯನ ತೊಗೊಂಡು ಗುರುಗಳ ಮುಂದೆ ಹಾಡೋ ಒಂದು ಸೌಭಾಗ್ಯ ಸಿಕ್ತು ನನಗೆ. ಅದಕ್ಕೆ ಗುರುಗಳಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ಈ ರೀತಿ ಜರ್ನಿ ಮಾಡ್ತಾ ಬರ್ತಾ ಇರೋದು. ಬಟ್ ಓವರ್ಕಮ್ ಇನ್ನೂ ಆಗಿಲ್ಲ ನಾನು. I am stuck and still there.
ಹ್ಮ್ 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 ಖಂಡಿತ ಈ ತಿಂಗಳು ನಾವು ನೋಡ್ತಾ ಇರಬಹುದು, ವಿಶ್ವ ಅಮ್ಮಂದಿರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ.
ಅಮ್ಮಂದಿರ ದಿನಾಚರಣೆ.
ಎಲ್ಲ ಅಮ್ಮಂದಿರಿಗೂ ಕೂಡ ಈ ಕಾರ್ಯಕ್ರಮದ ಮುಖೇನ ನಾನು ಅಮ್ಮಂದಿರ ದಿನದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ನೀವು ತಾಯಿಯನ್ನು ಕಳ್ಕೊಂಡು ಮಕ್ಕಳಿಗೆ ತಾಯಿಯಾಗಿ ನಡೆಯುವಂಥ ಜರ್ನಿ ಹೇಗಿದೆ ಅಂದರೆ, ಆ ಎರಡನ್ನೂ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಆ ಪರಿಸ್ಥಿತಿ ನಿಮ್ಮನ್ನ.
ಒಂದು ಹೇಳಬೇಕಂದ್ರೆ ನನ್ನಲ್ಲಿರೋ ಒಂದು ಮಗು ಅದಿನ್ನ ಒಳಗಡೆ ಇದ್ದೇ ಇದೆ. ಗೀತಾ ಅನ್ನೋ ಒಂದು ಚಿಕ್ಕ ಮಗು ಅದು ಒಳಗಡೆ ಇನ್ನೂ ಹಾಗೆ ಇದೆ, ಅದು ಬೆಳೆದೇ ಇಲ್ಲ. ಹಾಗಾಗಿ ನಾನು ಅಮ್ಮ ಅಂತ ಕೆಲವೊಂದು ಸತಿ ಮರ್ತೇ ಬಿಟ್ಟಿರ್ತೀನಿ. ಇನ್ನು ನಾನು ನಮ್ಮ ಅಮ್ಮಂಗೆ ನನ್ನ ಮಗು ಅನ್ನೋ ಕಾನ್ಸೆಪ್ಟಲ್ಲೇ ಇದ್ದೀನಿ, ಆ ಸ್ಟೇಜಲ್ಲಿ ಕಳ್ಕೊಂಡಿದ್ದಿದ್ದು. ಹಾಗಾಗಿ ಆ ಒಂದು ಪರಿಕಲ್ಪನೆ ಹಂಗೆ ಇದೆ ನನಗೆ. ಆಮೇಲೆ ಈಗ ನನ್ನ ಮಕ್ಕಳು ಎಷ್ಟೊಂದು ಸತಿ they will become mothers to me, ಎಷ್ಟೊಂದು ಸತಿ ಹಂಗಾಗಿರೋದು ಉಂಟು. ಮಕ್ಕಳು ನನಗೆ ತಾಯಿ ಒಂದು ಪ್ರೀತಿನ ತೋರಿಸೋ ಒಂದು ಪ್ರಯತ್ನದಲ್ಲಿರ್ತಾರೆ. I am very happy for that. ಎಲ್ಲೋ ಕಳ್ಕೊಂಡಿದ್ದು ಇನ್ನೆಲ್ಲೋ ಒಂದು ಕಡೆ ಸಿಗ್ತಾ ಇದೆ ಮಕ್ಕಳ ರೂಪದಲ್ಲಿ ಅಂತ. ಅದಲ್ಲದೆ ನಮ್ಮ ಅಕಾಡೆಮಿನಲ್ಲಿರಬಹುದು, ಸಂಗೀತ ಕ್ಷೇತ್ರದಲ್ಲಿರಬಹುದು, ಅವರು ತೋರಿಸುವಂತಹ ಪ್ರೀತಿ, ವಾತ್ಸಲ್ಯ, ಆ ಒಂದು ಸಪೋರ್ಟು, ಸೊ ಇದೆಲ್ಲ ಎಲ್ಲೋ ಒಂದು ಕಡೆ ಒಂದು ಬೂಸ್ಟಿಂಗ್ ಎನರ್ಜಿ. ಆಮೇಲೆ ಯೂನಿವರ್ಸ್ ನೋಡ್ತಾ ಇರುತ್ತೆ ನಾವೇನು ಮಾಡ್ತಾ ಇದ್ದೀವಿ ಅಂತ, ಅದೇ ರೀತಿಯಾಗಿ ಅದು ಎಲ್ಲೋ ಒಂದು ಕಡೆ ಕೊಡ್ತಾ ಹೋಗುತ್ತೆ ಅನ್ಕೋತೀನಿ. ಅದನ್ನು ಬಿಲೀವ್ ಮಾಡ್ತೀನಿ ಕೂಡ, ನಮ್ಮ ಪ್ರಯತ್ನಕ್ಕೆ ಸರಿಯಾಗಿ ಅದೆಲ್ಲೋ ಸರಿಯಾಗಿ ಪೂರಕವಾಗಿರೋದನ್ನು ಮಾಡುತ್ತೆ ಅಂತ. ನೋಡೋಣ ಜರ್ನಿ ಹೇಗೆ. ನಾನಂತೂ ಕಂಪ್ಲೀಟ್ ಟ್ರಸ್ಟಿಂದ, ಬಿಲೀಫಿಂದ ಮುಂದೆ ನಡೀತಾ ಇದ್ದೀನಿ. ಯಾವ ರೀತಿ ಕರ್ಕೊಂಡು ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ.
ನಿಮ್ಮ ಥರನೇ ತುಂಬ ಹೆಣ್ಣುಮಕ್ಕಳು ಜೀವನದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅದಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ನಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು, ಫಿನಾನ್ಷಿಯಲಿ ನಾವು ಫಿಟ್ಟಾಗಿರಬೇಕು, ಮತ್ತು ನಾವು ಏನು ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ನಮಗೆ ಕರೆಕ್ಟಾಗಿ ಮುಂದಿನ ಜೀವನದ ಬಗ್ಗೆ, ಮುಂದಿನ ಉದ್ಯೋಗದ ಬಗ್ಗೆ, ಮುಂದಿನ ಪ್ರಯಾಣದ ಬಗ್ಗೆ ನಮಗೆ ನಿಖರವಾದಂಥ ಒಂದು ನಿರ್ಧಾರ ಇರಬೇಕು. ಸೊ ಅಂದ್ಕೊಳ್ತಾರೆ ಆಗಲ್ಲ, ಹಿಂಗೆ ವರ್ಷಾನುಗಟ್ಟಲೆ ಕಳೆಯುತ್ತೆ, ವಯಸ್ಸೇ ಆಗೋಗುತ್ತೆ. ಸೊ ಅವರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರ? ನಿಮ್ಮ ಈ ಡೈವರ್ಷನ್ ಎಷ್ಟು ಡಿಫಿಕಲ್ಟ್ ಆಗಿತ್ತು, ಅದನ್ನು ಹೇಗೆ ಕ್ರಿಯೇಟ್ ಮಾಡ್ಕೊಂಡ್ರಿ? ಯಾಕಂತ ಹೇಳಿದ್ರೆ ನೀವು ಎಲ್ಲಾದರೂ ಒಂದು ಬೇರೆ ಕಡೆ ಬೇರೆ ಏನೋ ಕೆಲಸ ಮಾಡ್ಕೊಂಡಿರ್ಬೋದಿತ್ತು, ಆದರೆ ನೀವು ಗಾನ ಸಿದ್ಧಗಂಗಾ ಸಂಗೀತ ವಿದ್ಯಾಲಯನ ತೆಗಿಬೇಕು ಅನ್ನುವಂಥ ಯೋಚನೆ ಹೇಗೆ ಹುಟ್ಕೊಳ್ತು?
ಇದೆಲ್ಲದಕ್ಕಿಂತ ಮುಂಚೆ ವಿಶ್ವ ಅಮ್ಮಂದಿರ ದಿನಾಚರಣೆ ಈ ಮಂತಲ್ಲಿದೆ ಅಂತ ಹೇಳಿದ್ರಿ. ಸೊ ಅದಕ್ಕೆ ಪೂರಕವಾಗಿ ಇದೊಂದು 2 ಲೈನ್ಸು ಅಮ್ಮಂಗೋಸ್ಕರ
ದಯವಿಟ್ಟು ಹೇಳಿ.
ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು. ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಎಂ.ಆರ್. ಕಮಲಾ ಅವರ ಒಂದು ಅದ್ಭುತವಾದ ಲೈನ್ಸು, ಅದನ್ನು ಹಾಡೋ ಒಂದು ಪ್ರಯತ್ನ ಮಾಡಿದೆ. ತುಂಬ ಹತ್ತಿರವಾದಂತಹ ಸಾಂಗ್ ಇದು. ಅವರು ಹಚ್ಚಿದಂತಹ ಒಂದು ಸಂಗೀತದ ದೀಪ ಕಾಪಾಡ್ತಾ ಇದೆ.